ನಮಸ್ಕಾರ. ಇವರು ಮೊನ್ನೆ ಒಂದು ಸರಿ ಬಂದಿದ್ದರು. ಇವ್ರಿಗೆ ಜಾಸ್ತಿ ಕಫ ಜಾಸ್ತಿ ಇದಿತ್ತು, ಮೋಹಿನಿ ಇತ್ತು, ಎಲ್ಲ ತೆಗೆದಾಕಿದ್ದೀನಿ. ಜಾಸ್ತಿ ವೀಕ್ನೆಸ್ ಆಗಿಬಿಟ್ಟಿದ್ರು, ಎಲ್ಲ ತೆಗೆದಾಕಿದ್ದೀನಿ. ಕಫ ಜಾಸ್ತಿ ಬರ್ತಾಯಿತ್ತು, ಎಲ್ಲ ಎಲ್ಲ ಇವಾಗ ಹೋಗಿದೆಯಂತೆ. ಸ್ವಲ್ಪ ಒಂಚೂರು ಇದೆ ಅಂತ ಬಂದರು ಇವತ್ತು. ನೋವುಗಳು ನೋವು ಕಫ ಎಲ್ಲ ಕಂಪ್ಲೀಟ್ ತೆಗೆದಾಕಿದ್ದೀನಿ ಇವಾಗ.
ಹ್ಞೂ
ಇವಾಗ ನೋವುಗಳು ಏನಿಲ್ಲಂತೆ. ಹೇಳಪ್ಪ ಇವಾಗ ನೀನು ಏನೇನು ಹೇಳ್ತಿ?
ಹೇಳಿ.
ಈಗ ನನಗೆ ಫುಲ್ ಕಫ ಬರ್ತಾಯಿತ್ತು, ಆಯಾಸ ಬರ್ತಾಯಿತ್ತು, ಸುಸ್ತು, ಸಿಕ್ಕಾಪಟ್ಟೆ ಸುಸ್ತಾಗ್ತಾಯಿತ್ತು.
ಹ್ಞೂ ಹ್ಞೂ
ಮೊನ್ನೆ ಟೈಮ್ ಬಂದಿದ್ವಿ, ಕಫ ಕಮ್ಮಿ ಆಯಿತು, ಸೊಂಟ ನೋವು ಕಾಲು ನೋವು ಎಲ್ಲ ಇತ್ತು, ಎಲ್ಲ
ಕಾಲು ನೋವು ಸೊಂಟ ನೋವು ಎಲ್ಲ ಇತ್ತಲ್ಲ,
ಹ್ಞೂ ಹ್ಞೂ
ಕ್ಲಿಯರ್ ಆಯಿತು. ಈಗ ಮತ್ತೆ ಎರಡನೇ ಟೈಮ್ ಬಂದಿದ್ದೀವಿ ಇಲ್ಲಿ.
ಹ್ಞೂ
ಈಗ ಇದ್ದಿದ್ದೆ ಎಲ್ಲ ಕ್ಲಿಯರ್ ಆಗಿದೆ.
ಹ್ಞೂ
ಇನ್ನೂ ಒಂದು ವಾರ ಬರೋಣ ಅಂತ ನಮ್ಮ ಮನಸ್ಸಲ್ಲಿದೆ.
ಹ್ಞೂ
ಆರಾಮಾಗಿದ್ದೀವಿ ಈಗ ಸದ್ಯಕ್ಕೆ, ಆರಾಮಾಗಿದ್ದೀವಿ.
ಅವರು ಕಫ ತಿರುಗಿ ಬರ್ತದನೋ ಅನ್ನೋಂಥ ಡೌಟ್ ಅವ್ರಿಗೆ. ಏನಿಲ್ಲ, ಇನ್ನೇನು ಬೇರೆ ಏನಿಲ್ಲ.
ಹಾಂ, ಅದೇ ಅದೇ ಬೇರೆ ಏನಿಲ್ಲ, ಕಫದ್ದೇ ನನಗೀಗ.
ಕಫ ತಿರುಗಿ ಬರ್ತದನೋ.
ಇದಿಷ್ಟರಲ್ಲೇ ನಿಂತೋದ್ರೆ ನನಗೂ ಒಳ್ಳೆಯದು ಅಂತ ನನಗೆ ಅನಿಸುತ್ತೆ.
ಈಗ ಪ್ರೆಸೆಂಟ್ ನಿಂತೋಗೈತೆ.
ಹಾಂ, ನಿಂತೋಗೈತೆ ಪ್ರೆಸೆಂಟ್. ಕಫ ಇಲ್ಲ, ಸಿಕ್ಕಾಪಟ್ಟೆ ವಾಮಿಟ್ ಆದಂಗೆ ಬರ್ತಾಯಿತ್ತು ಅಂಥದ್ದೀಗ ಫುಲ್ ಕ್ಲಿಯರ್ ಆಗಿದೆ.
ಹ್ಞೂ ಎಷ್ಟು ವರ್ಷದಿಂದ?
ನನಗೆ ಹದಿನಾಲ್ಕು ವರ್ಷದಿಂದ ಇತ್ತು.
ಎಲ್ಲೆಲ್ಲಿ ತೋರಿಸಿದ್ದೀರಿ?
ಓ ಬೇಜಾನ್, ಇಂಥ ಕಡೆ ಎಲ್ಲಿ ವಾಸಿ ಆಗುತ್ತೆ ಅಂದರೆ ಅಲ್ಲೆಲ್ಲ ಓಡಾಡಿಬಿಟ್ಟಿದ್ದೀನಿ.
ಹಾಂ.
ಒಂದು ಇಪ್ಪತ್ತು ಇಪ್ಪತ್ತೈದು ಕಡೆ ತೋರಿಸಿರ್ತೀನಿ, ಇನ್ನೂ ಜಾಸ್ತಿನೇ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲಿ ವಾಸಿ ಆಗಿಲ್ಲ. ಇಲ್ಲಿ ಬಂದ ಮೇಲೆ ಕಫ ಕಮ್ಮಿ ಆಗಿಬಿಟ್ಟಿದೆ.
ಹ್ಞೂ
ಸ್ವಲ್ಪ ಅದೇ ಉಬ್ಸ ಆ ಥರ ಆಯಾಸ ಇದೆ, ಸುಸ್ತಿದೆ. ಅದಕ್ಕೆ ಈ ವಾರ ಬಂದಿದ್ವಿ.
ಹ್ಞೂ
ಇನ್ನೇ ಬರೋದೇ ಬೇಡ ಅಂತವ್ರೆ nagarajappa ಸ್ವಾಮಿಯವರು.
ಹ್ಞೂ
ನಾವಿನ್ನೊಂದು ವಾರ ಬರೋಣ ಅಂತ ನಾವು ಅಂದ್ಕೊಂಡಿದ್ದೀವಿ, ನೋಡೋಣ.
ಹ್ಞೂ
ಇಷ್ಟು ಮಟ್ಟಿಗೆ ಆರಾಮಾಗಿದ್ದೀವಿ.
ಸೊ ನೀವು ಮೊದಲು ಎಲ್ಲೆಲ್ಲ ತೋರಿಸಿದ್ದೀರಲ್ಲ, ಅಲ್ಲೆಲ್ಲೂ ಒಂದು ಸ್ವಲ್ಪನೂ ಚೇತರಿಕೆ ಆಗಿಲ್ಲ?
ಇಲ್ಲ ಇಲ್ಲ, ಒಂಚೂರು ಹಾಸ್ಪಿಟ್ಲು, ದೇವಸ್ಥಾನಗಳು, ಮಾಂತ್ರಿಕರು ಎಲ್ಲನೂ ಆಯಿತು.
ಹ್ಞೂ
ಎಲ್ಲೂ ಒಂಚೂರು ರಿಸಲ್ಟ್ ರಿಸಲ್ಟ್ ಸಿಕ್ಕಿರೋದು ನಮಗಿಲ್ಲೇನು ಪರವಾಗಿಲ್ಲ ಅಂತ ಫಸ್ಟ್ ಟೈಮ್ ಅನಿಸಿದ್ದು ಈ ಸ್ಥಾನದಲ್ಲೇ.
ಹ್ಞೂ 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 ಎಷ್ಟು ಸಮಯ ತಗೊಂಡ್ರು ನಾಗರಾಜಣ್ಣವ್ರು ಇದನ್ನು ಕ್ಲಿಯರ್ ಮಾಡೋಕ್ಕೆ?
ಇದು ಕ್ಲಿಯರ್ ಮಾಡೋಕ್ಕೆ ಇಲ್ಲಿ ನನಗೆ ಒಂದು ಅರ್ಧ ಅವರ್ ನೋಡಿದ್ರು, ಅರ್ಧ ಒಂದು ಅವರ್ ತೊಗೊಂಡ್ರು ಬಿಡಿ, ಕಫ ಎಲ್ಲ ತೆಗೆದ್ರು, ಎಲ್ಲ ಒಂದು ಅವರ್ ತಗೋಬಿಟ್ರು.
ಹ್ಞೂ ಹ್ಞೂ ಹ್ಞೂ
ಆರಾಮಾಗಿದ್ದೀನಿ.
ಹ್ಞೂ
ನೈಟು ಟೈಮ್ ಮುಂಚೆ ಇಲ್ಲಿ ಬರೋಕ್ಕಿಂತ ಮುಂಚೆ ಒಂದು ಹತ್ತು ಹದಿನೈದು ಸಲ ಎದ್ದೇಳ್ತಾ ಇದ್ದೆ ನೈಟಲ್ಲಿ ಕಫ ಉಗಿಯೋಕ್ಕೇನೆ.
ಹ್ಞೂ ಹ್ಞೂ
ಈಗ ಎದ್ದೇಳುವುದೇ ಇಲ್ಲ, ಆರಾಮಾಗಿದ್ದೇನೆ.
ಇದು ಎಷ್ಟನೇ ಸರಿ ಇಲ್ಲಿ ಬಂದಿರೋದು ನೀವು?
ಇದೆರಡನೇ ಟೈಮ್.
ಅಂದರೆ ಫಸ್ಟ್ ಟೈಮ್ ಬಂದಾಗೆ ಸರಿ ಹೋಗೈತೆ.
ಹಾಂ, ಫಸ್ಟ್ ಟೈಮ್ ಬಂದಾಗ ಸರೋಗೈತೆ.
ಹ್ಞೂ
ಅದೇ ಸ್ವಲ್ಪ ಕಫ ಐತೆ ಅನ್ನೋ ಸ್ವಲ್ಪ ಆಯಾಸ ಐತೆ ಅಲ್ಲ ಅಂತ ಈ ವಾರ ಬಂದ್ವಿ.
ಹ್ಞೂ
ನಾವು ಇನ್ನೊಂದು ವಾರ ಬರ್ತೀವಿ ಅಂದರೆ ಬೇಕಾಗಿಲ್ಲ ಅಂತ ಹೇಳ್ತಾವ್ರೆ.
ಹ್ಞೂ.
ನೋಡೋಣ, ಇಷ್ಟು ಮಟ್ಟಿಗೆ ಫುಲ್ ಸರೋಗ್ಬಿಟ್ರೆ ನಮಗೂ ಒಳ್ಳೆ ಒಳ್ಳೇದಾಗೋದಂಗೆ.
ಓಕೆ, ಹೇಳಿ ನಾಗರಾಜಣ್ಣ, ಏನೆಲ್ಲ ಪೂಜೆ ಯಾವ ಥರದ್ದೊಂದು treatment ಕೊಟ್ರಿ?
ಇವ್ರಿಗೆ ಮೋಹಿನಿ ಇತ್ತು, ಇವ್ರು ಶಾನ ವೀಕ್ ಆಗಿಬಿಟ್ಟಿದ್ರು ಪಾಪ.
ಹ್ಞೂ
ಮೋಹಿನಿ ತೆಗ್ದಾಕಿದೆ. ಅವ್ರ ಕೈ ಕಾಲು ಸೊಂಟ ಭುಜ ಕತ್ತು ಎಲ್ಲ ನೋವಿತ್ತು, ಎಲ್ಲ ತೆಗೆದುಬಿಟ್ಟಿದ್ದೀನಿ. ಎಲ್ಲ ಏನಿರಲಿಲ್ಲ. ಕಫ ಜಾಸ್ತಿ, ಕಫ ಅಂತ
maigren ಇತ್ತು, maigren ವಾಸಿ ಆಗಿದೆ.
ಹ್ಞೂ
ಎಲ್ಲ ವಾಸಿ ಆಗಿದೆ. ಇವಾಗ ಸುಸ್ತಾಗ್ತದಂತ ಇವಾಗ ಬಂದರು, ಆ sustu ತೆಗ್ದಾಕಿದೆ ಸ್ವಲ್ಪ.
ಹ್ಞೂ
ಇವಾಗ ಇನ್ನೂ ಒಂದು ಸಾರಿ ಬರ್ತೀರಿ ನಾವು ಅಂತ ಹೇಳ್ತಾವ್ರು ಅವರು.
ಹ್ಞೂ
ಏನು ಬೇಕಾಗಿಲ್ಲ, ನೀವು ಬಂದರೆ ಬರ್ಬೋದು, ಬಿಟ್ಟರೆ ಬಿಡ್ಬೋದು ಅಂತ ಹೇಳ್ತಾ ಇದ್ದೀನಿ.
ಹ್ಞೂ
ನಾವು ಅವರು ಬರ್ತೀನಿ ಅಂದರೆ ಬಂದು ಹೋಗ್ಬೋದು, ಏನು ತಪ್ಪೇನಿಲ್ಲ. ಅವ್ರಿಗೆ ಇವಾಗ ಕಫ ಗಿಫ, ಕಫ ಅಂದರೆ ಅವ್ರ ಶಾನೆ ಕಷ್ಟ ಇತ್ತು ಬಿಡಿ.
ಜಾಸ್ತಿ ಇದು ಕಫ, ಅದು ವಾಮಿಟ್ ಬಂದಿದೆ.
ಹ್ಞೂ
ಕಾ ಕಫದ ಒಂದೇ ಅಲ್ಲ, ಎಲ್ಲನೂ ಸ್ವಲ್ಪ ವೀಕ್, ಜಾಸ್ತಿ ವೀಕ್ ಆಗಿಬಿಟ್ಟಿದ್ರು. ಇವಾಗೆಲ್ಲ ಸರಿಯಾಗಿದ್ದಾರೆ. ಮೋಹಿನಿ ಇತ್ತು, ಮೋಹಿನಿ ತೆಗೆದಿದ್ದೀನಿ. ಇವಾಗ ಏನಿಲ್ಲ ಅವ್ರದ್ದು ತೊಂದರೆ, ನೋವುಗಳು ಏನೋ ಯಾವುದೂ ಯಾವ ಭಾಗದಾಗೂ ನೋವಿಲ್ಲ ಇವಾಗ. ಎಲ್ಲ ತೆಗೆದ್ಬಿಟ್ಟು
ನೋವುಗಳಂತೂ ಇಲ್ಲ, ಆರಾಮಾಗಿದ್ದೀನಿ.
ಎಲ್ಲ ನೋವುಗಳು ತೆಗೆದಾಕಿದ್ದೀನಿ. ಅವ್ರಿಗೆ ಡೌಟ್ ಏನು ಅಂದರೆ ತಿರ್ಗಿ ಕಫ ಬಂದ್ಬಿಡ್ತದನೋ ಅಂತ ಸುಸ್ತಾಗೋದಕ್ಕೆ ಅವರು ಪಾಪ ಬಂದರು. ಏನಿಲ್ಲ, ಕಫದ್ದು ಏನೂ ಇಲ್ಲ. ನಾನು ಇವಾಗ ಏನು ಕಫ ಗಿಫ ಏನು ತೆಗಿಲ್ಲ, ಯಾವುದೂ ಏನಿಲ್ಲ. ಸುಮ್ಮನೆ ನಾನು ಕೈಯಲ್ಲೇ ಹಿಂಗೆ ಅಂದಿದ್ದೀನಿ ಅಷ್ಟೇ ಇವಾಗ. ಅಷ್ಟು ಬಿಟ್ಟು ಬೇರೆ ಏನೂ ಮಾಡಿಲ್ಲ ಅವ್ರಿಗೆ ಇವಾಗ ನಾನು.
ಹೇಳಿ ನೀವು ನಾಗಾರ್ಜುನವ್ರ ಬಗ್ಗೆ ಈ ಥರದ್ದೊಂದು ಚಮತ್ಕಾರ ಥರ, ಯಾಕಂದರೆ ಅವ್ರೇನು ಹೊಟ್ಟೆಗೇನು ಕೊಟ್ಟಿಲ್ಲ.
ಈ ಚಮತ್ಕಾರನೇ ಇದು, ಈ ಒಂದು ಚಮತ್ಕಾರನೇ ಅನ್ಬೇಕಿದನ್ನು.
ಹ್ಞೂ
ಇಲ್ಲಿ ಬಂದಮೇಲೆ ನಾನು ಒಂದು ಇಪ್ಪತ್ತು ಇಪ್ಪತ್ತೈದು ಕಡೆ ಮೇಲೇ ತಿರುಗಿದ್ದೀನಿ, ಎಲ್ಲೂ ನನಗೆ ಈ ಥರ ಕಾಣಲಿಲ್ಲ.
ಹ್ಞೂ
ಇದೊಂದು ಚಮತ್ಕಾರನೇ. ಬರ್ಬೋದು ಜನ ಎಲ್ಲ ಇಲ್ಲಿ ಬಂದು ತೋರಿಸ್ಕೋಬೋದು.
ಹ್ಞೂ
ಇಲ್ಲೊಂದು ಥರ ಸುಳ್ಳು ಹೇಳೋದು ಅವಿಲ್ಲ ಇಲ್ಲಿ. ಏನಿದ್ರು ನಿಜ, ಸುಳ್ಳು ಪಲ್ಯಲ್ಲಿ ದುಡ್ಡು ಕಿತ್ಕೊಳ್ಳೋದು ಆ ಥರ ಇಲ್ಲ ಇಲ್ಲಿ.
ಯಾವ ಥರ ಅವ್ರು ಕ್ಲಿಯರ್ ಮಾಡಿದ್ದು? ಹೊಟ್ಟೆಗೇನ ಕೊಟ್ರಾ ಏನು?
ಏನಿಲ್ಲ, ಹೊಟ್ಟೆಗೂ ಕೊಟ್ಟಿಲ್ಲ, ಮಂತ್ರ ಒಂದು ನಿಂಬೆಹಣ್ಣಿಲ್ಲ, ಏನೂ ಇಲ್ಲ.
ಹ್ಞೂ ಹ್ಞೂ ಏನು ಮಾಡಿದ್ರು?
ಸುಮ್ಮನೆ ಮುಟ್ಟು ನೋಡ್ತಾರೆ, ದೇವ್ರನ್ನ ಕರೀತಾರೆ, ದೇವ್ರ ಹತ್ರ ಮಾತಾಡ್ತಾರೆ.
ಹ್ಞೂ
ನಮ್ಗೆ ಈ ಥರ ವಾಸಿ ಆಗುತ್ತೆ ಅಂದರೆ ಆಗುತ್ತೆ ಅಷ್ಟೆ.
ಅಷ್ಟೇ. ಸೊ ಅಷ್ಟರಲ್ಲೇ ನಿಮ್ಮದು ವಾಸಿ ಆಯಿತು.
ಏನು ಮೆಡಿಷನ್ ಒಂದು ನಿಂಬೆ ನಿಂಬೆಹಣ್ಣು ಕೊಡಲ್ಲ ನಮ್ಗೆ. ಇಲ್ಲಿ ದೇವಸ್ಥಾನದಲ್ಲಿ ಕೆಲವು ಕಡೆ ನಿಂಬೆಹಣ್ಣುಗಳು ಕೊಡ್ತಾರೆ, ಅಂತ್ರಗಳು ಹಾಕ್ತಾರೆ, ಎಂಥದ್ದಿಲ್ಲ.
ಹ್ಞೂ
ಮುಟ್ತಾರೆ ನಮ್ಮನ್ನು ಅಷ್ಟೆ.
ಓಕೆ, ಈ ಥರ ಎಲ್ಲ ನೋಡಿದ್ರಾ ಇದಕ್ಕೆ ಮೊದಲು ನೀವು?
ಈ ಥರ ನೋಡಿಲ್ಲ. ಎಲ್ಲ ಮಂತ್ರ ತಾಯಿ ತಗಲಂತೆ ಬಲೆ ಹಾಕೋದು ಇವೆಲ್ಲ ನೋಡಿದ್ದೀವಿ.
ಹ್ಞೂ
ದೇವಸ್ಥಾನಗಳಿಗೆ ಮಾಂತ್ರಿಗಳ ಕಡೆ ಹೋಗಿ ಎಲ್ಲೂ ಈ ಥರ ರಿಸಲ್ಟ್ ಸಿಕ್ಕಿಲ್ಲ ನಮ್ಗೆ.
ಇಲ್ಲಿ ಒಳ್ಳೇದಾಗೈತೆ.
ಹಾಂ, ಇಲ್ಲಿ ಒಳ್ಳೆಯದಾಗಿದೆ.
ಓಕೆ.
ನಮಸ್ಕಾರ. ಇಲ್ಲಿಗೆ ಬಂದಮೇಲೆ ಜಾಸ್ತಿ ಇತ್ತು ನಮ್ಮ ಯಜಮಾನ್ರಿಗೆ, ಎಲ್ಲೆಲ್ಲೋ ತೋರಿಸಿದ್ದೀವಿ.
ಹ್ಞೂ
ಏ ಮಾಟ ಮಂತ್ರ ಏನು ಮಾಡ್ಸೋರೆ ಅಂತ ಹೇಳ್ಬಿಟ್ಟು ಎಲ್ಲೆಲ್ಲೋ ತೋರಿಸಿದ್ದೀವಿ, ಎಲ್ಲೂ ವಾಸಿ ಆಗಲಿಲ್ಲ. ಇಲ್ಲಿ ಬಂದಮೇಲೆ ನಮಗೆ ರಿಸಲ್ಟ್ ಸಿಕ್ಕೈತೆ. nagarajappa ಹತ್ರ ಬಂದಮೇಲೆ ಅದಕ್ಕೆ ಒಂದು ಫಸ್ಟ್ ಸಲಿನೇ ಸಿಕ್ತು, ಕಫ ಇತ್ತು. ಇನ್ನೊಂದು ಸಲ ಬರೋಷ್ಟ್ರಲ್ಲಿ ಸ್ವಲ್ಪ ಕಮ್ಮಿ ಆಗೈತೆ. ಇವತ್ತು ಫು ಈ ಸಲ ಫುಲ್ ಕ್ಲಿಯರ್ ಆಗೈತೆ, ಪರವಾಗಿಲ್ಲ, ಮೇಲಾಗೈತೆ ಅನಿಸ್ತೈತೆ.
ಹ್ಞೂ.
ನೀವು ಯಾರನ್ನ ಬರೋಂಗಿದ್ರೆ ಬಂದು ತೋರಿಸ್ಕೋಬೋದು.
ಅವ್ರನ್ನ ಮೊದಲು ನೋಡಿರ್ತೀರ, ಎಷ್ಟು ವರ್ಷದಿಂದ ತೊಂದರೆ ಇತ್ತು?
ಹದಿನಾಲ್ಕು ಹದಿನಾರು ವರ್ಷದಿಂದ ಐತೆ. ಅವ್ರಿಗೆ ಜಾಸ್ತಿ ಕಮ್ ಕೆಮ್ಮು, ಕಫ, ಯೂಸಿಂಗು ಎಲ್ಲ, ನೋವು, ತಲೆನೋವು ಎಲ್ಲ, ಕೈ ಮೈ ಕೈ ನೋವು ಎಲ್ಲ ಇತ್ತು. ಎಲ್ಲ ಫುಲ್ಲು ಕ್ಲಿಯರ್ ಆಗಿಬಿಟ್ಟೈತೆ. ನೀವು ಬಂದು ತೋರಿಸ್ಕೊಳ್ರಿ, ಒಳ್ಳೆಯದಾಗುತ್ತೆ.
ಸೊ ಇಲ್ಲಿ ಬಂದ ಮೇಲೆ ಸಂತೋಷ ಆಗೈತೆ ನಿಮಗೆ?
ಹಾಂ, ಸಂತೋಷ ಆಗೈತೆ.
ಹಾಂ, ಸಂತೋಷ ಆಗಿದೆ.
ಓಕೆ, ನಮಸ್ಕಾರ.
ನಮಸ್ತೆ.
ನಮಸ್ಕಾರ.